ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಔರಾದ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ವತಿಯಿಂದ ಆಯೋಜಿಸಿದ್ದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಪತ್ರಕರ್ತರು ಪತ್ರಿಕೆ ಮೂಲಕ ಸಮಾಜಕ್ಕೆ ಸತ್ಯಾಂಶ ನೀಡುತ್ತಾರೆ. ಅತಿ ರೋಚಕತೆಯಲ್ಲಿ ವಿಶ್ವಾಸಾರ್ಹತೆ ಕಳೆದುಕೊಳ್ಳದೆ ಇರುವುದು ಪತ್ರಿಕೆಗಳಲ್ಲಿ ನೋಡುತ್ತೇವೆ. ಪತ್ರಕರ್ತರು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಸಮಾಜದ ಕಣ್ಣು ತೆರೆಸುವ ಕೆಲಸ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಕಾರ್ಯ ಎಂದು ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ತಿಳಿಸಿದರು. ವಿಶೇಷ ಉಪನ್ಯಾಸ ಮಂಡಿಸಿದ ಸಾಹಿತಿ ಡಾಕ್ಟರ್ ಶಿವಲಿಂಗ ಹೇಡೆ, ಇಂದು ದೇಶದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಸರಿದಾರಿಗೆ ಸಾಗುವಲ್ಲಿ ಪತ್ರಿಕಾ ರಂಗದ ಕೊಡುಗೆ ಅಪಾರವಾಗಿದೆ. ಪತ್ರಿಕೆಗಳು ಇಂದಿಗೂ ವಿಶ್ವಾಸಾರ್ಹತೆ ಪಡೆದುಕೊಂಡಿದ್ದು, ಯಾವ ವಿಶ್ವವಿದ್ಯಾಲಯವೂ ನೀಡದ ಜ್ಞಾನ ಪತ್ರಿಕೆಗಳಿಂದ ಸಿಗುತ್ತದೆ. ಹೀಗಾಗಿ ಪತ್ರಿಕೆಗಳು ಜನಸಾಮಾನ್ಯರ ವಿಶ್ವವಿದ್ಯಾಲಯ ಎನಿಸಿಕೊಂಡಿವೆ. ದೇಶದ ಸ್ವಾತಂತ್ರ್ಯದಲ್ಲಿ ಪತ್ರಿಕೆಗಳ ಪಾತ್ರ ಮಹತ್ವದ್ದಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯ ಸಿಗಲು ಪತ್ರಿಕಾ ರಂಗವೇ ಕಾರಣ. ಅನೇಕ ಹೋರಾಟಗಾರರು ಪತ್ರಿಕೆಗಳ ಮೂಲಕವೇ ಸ್ವಾತಂತ್ರ್ಯದ ಕಿಚ್ಚು ಹೊತ್ತಿಸಿ ಹೋರಾಟಕ್ಕೆ ಅಣಿಯಾಗಿಸಿದ್ದರು. ಕನ್ನಡ ನಾಡಲ್ಲಿ ಕನ್ನಡ ಭಾಷೆ ಸಮೃದ್ಧವಾಗಿ ಬೆಳೆಯಲು ಪತ್ರಿಕೆಗಳು ಕಾರಣ ಎಂದ ಅವರು, ನಾಡಿನ ಸಾಹಿತಿಗಳು, ಕವಿಗಳು ಬೆಳಕಿಗೆ ಬಂದದ್ದು ಕೂಡ ಪತ್ರಿಕೆಗಳಿಂದಲೇ. ಸಾಹಿತ್ಯ, ಸಂಸ್ಕೃತಿ, ಭಾಷೆ, ದೇಶ ಕಟ್ಟುವಲ್ಲಿ ಪತ್ರಿಕೆಗಳ ಪಾತ್ರ ಪ್ರಮುಖವಾದದ್ದು. ಪತ್ರಕರ್ತರು ಧೀಮಂತರು ಎಂದು ಶ್ಲಾಘಿಸಿದರು.
ಮತ್ತು ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ತಾಲೂಕು ಘಟಕದಿಂದ ಪತ್ರಿಕಾ ದಿನಾಚರಣೆಯನ್ನ, ಪತ್ರಿಕೆಯ ಮಹತ್ವವನ್ನು ನಾವು ತಿಳ್ಕೊಬೇಕಾದ್ರೆ, ನಮ್ಮ ದೇಶದಲ್ಲಿ ಪತ್ರಿಕೆ ಹುಟ್ಟಿರೋದು ಬ್ರಿಟಿಷರ ಕಾಲದಲ್ಲಿ 1800 ಟೈಮ್ ಅಲ್ಲಿ. ಯಾವ ನಮ್ಗಿನ್ನೂ ಅವ್ರು ಮೊದಲು ಸ್ಟಾರ್ಟ್ ಮಾಡಿರೋದು ಇಂಟೆಲೆಕ್ಚುಯಲ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ತಾರೆ. ಇಂಟೆಲೆಕ್ಚುಯಲ್ ಏನಾದ್ರು ಒಂದು ಎಂಟರ್ಟೈನ್ಮೆಂಟ್ ಬೇಕಂದ್ರೆ ಅದನ್ನ ಪತ್ರಿಕೆ ಮುಖಾಂತರ ಅವ್ರು ಇಂಗ್ಲಿಷ್ ಆಡಿಯನ್ಸಸ್ಗೆ ಸ್ಯಾಟಿಸ್ಫೈ ಮಾಡಲಿಕ್ಕೆ. ಆಮೇಲೆ ಬೆಂಗಾಲ್ ಗ್ಯಾಜೆಟ್ ಅಂತ ಮೊದಲನೇ ಪತ್ರಿಕೆ ಅವರು ಹೊರಟರು. ಈ ಪತ್ರಿಕೆಯಿಂದಲೇ ನಮಗೆ ಒಂದು ಜನಸಾಮಾನ್ಯರಲ್ಲಿ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಒಂದು ಅರಿವು ಮೂಡಿಸಲು ಸಾಧ್ಯವಾಯಿತು. ಪತ್ರಿಕೆಗಳೇ ಎಲ್ಲವೂ ಬ್ರಿಟಿಷ್ ಆಳ್ವಿಕೆಯಿಂದ ದೌರ್ಜನ್ಯ ಏನಾಗ್ತಿದೆ, ನಮ್ಮನ್ನು ಹೇಗೆ ಕೊಳ್ಳೋಗ್ತಿದೆ ಅನ್ನೋದು ನಮ್ಮ ಜನಸಾಮಾನ್ಯರಲ್ಲಿ ಬಿತ್ತಿರೋದ್ರಲ್ಲೇ ನಮ್ಗೆ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಅಷ್ಟೊಂದು ಜನಕ್ಕೆ ಈಗ ಒಗ್ಗೂಡಿಸಿ ಒಂದು ಸ್ವಾತಂತ್ರ್ಯ ಹೋರಾಟ ಮಾಡ್ಬೇಕು ಅನ್ನೋದು ಮಾಡಿರೋದೇ ಪತ್ರಿಕೆಗಳು. ಪತ್ರಿಕೆಗಳು ಇದ್ದಿಲ್ಲ ಅಂದ್ರೆ ನೋಡಿ ಏನೋ ನಮ್ಮ ವಿರುದ್ಧ ಅನ್ಯಾಯ ಆಗ್ತಿದೆ, ಬ್ರಿಟಿಷ್ ಸಾಮ್ರಾಜ್ಯವನ್ನು ಒಟ್ಟು ಓಡಿಸ್ಬೇಕು ಅನ್ನೋದು ಪ್ರಜ್ಞೆ ಕೂಡ ನಮ್ಮ ಜನಸಾಮಾನ್ಯರಲ್ಲಿ ಇರ್ತಿಲ್ಲ. ಸೊ ಆ ದಿನಗಳಿಂದ ಬಂದಿರೋ ಪತ್ರಿಕೆಗಳು ಸ್ವಾತಂತ್ರ್ಯ ನಂತರದ ಪತ್ರಿಕೆಗಳಿಗೆ ಡಿಫರೆಂಟ್ ಆಗುತ್ತೆ.
ನಮ್ಮ ಈ ಸಂವಿಧಾನಿಕ ಸಂಸ್ಥೆಗಳಲ್ಲಿ ನಾವಿದ್ದೀವಿ, ಈಗ ಯಾರು ಸಾರ್ವಭೌಮ ಅಲ್ಲ. ಇದೊಂದು ರಾಜಾಳ್ವಿಕೆ ಇಲ್ಲ, ಇದೊಂದು ಪ್ರಜಾಪ್ರಭುತ್ವ. ನಮ್ಮ ಸಂವಿಧಾನದ ಅಡಿಯಲ್ಲಿ ನಾವು ಮೂರು ಅಂಗಗಳನ್ನ ಇಟ್ಕೊಂಡಿದ್ದೀವಿ: ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅಂತ. ಅಂದ್ರೆ ಯಾರು ಸಾರ್ವಭೌಮ ಅಲ್ಲ, ಒಬ್ಬ ರಾಜ ಅಂತಿಲ್ಲ, ಒಂದ್ ಅಂಗ ಕೂಡ ಇನ್ನೊಂದು ಅಂಗಕ್ಕೆ ರೆಸ್ಪಾನ್ಸಿಬಲ್ ಆಗಿರುತ್ತೆ. ಅವರು ಒಂದ್ ಅಂಗ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಇನ್ನೊಂದು ಅಂಗ ಅದನ್ನ ಚಾಟಿ ಬೀಸಿ ಅದನ್ನ ಹತೋಟಿಯಲ್ಲಿ ಇಟ್ಕೊಳ್ಳುವಂತ ಕೆಲಸ ಮಾಡುವಂತ ಒಂದು ಸಿಸ್ಟಮ್ ಅನ್ನ ನಾವು ರೂಪಿಸ್ಕೊಂಡಿದ್ವಿ. ನಾವು ಯಾವುದೇ ಒಂದು ಕಾನೂನನ್ನ ಶಾಸಕಾಂಗ ಮಾಡ್ತೀವಿ ಅಂದ್ರೂ ಕೂಡ ಜುಡಿಷಿಯರಿ ನ್ಯಾಯಾಂಗ ಅದನ್ನ ಚಾಟಿ ಬೀಸಿ ತಪ್ಪು ಅಂತ ಹೇಳಿ ಮತ್ತೆ ಅದನ್ನ ಹತೋಟಿಯಲ್ಲಿ ಇಡುವಂತ ಕೆಲಸ ಮಾಡ್ತದೆ. ಕಾರ್ಯಾಂಗದವ್ರು ಏನಾದ್ರು ತಪ್ಪು ಮಾಡಿದ್ರೆ ಮತ್ತೆ ನ್ಯಾಯಾಂಗವಾಗಿ ಶಾಸಕಾಂಗ ಅದನ್ನ ಕಂಟ್ರೋಲ್ ಮಾಡುತ್ತೆ. ಸೊ ಒಬ್ಬರನ್ನೊಬ್ರು ಹತೋಟಿಯಲ್ಲಿ ಇಟ್ಕೊಂಡು ಯಾರಿಗೂ ಸರ್ವಾಧಿಕಾರತೆ ಕೊಡದೇ ಇರುವಂತೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಈ ನಾಲ್ಕನೇ ಅಂಗ ಆಗಿರೋದು ಇದು ಮಾಧ್ಯಮ, ಈ ಪತ್ರಿಕೆ. ಈ ಮೂರು ಅಂಗಗಳನ್ನ ಹತೋಟಿಯಲ್ಲಿ ಇಟ್ಕೊಂಡು ಚಾಟಿ ಬೀಸಬೇಕು ಅಂತ ಜನರಿಗೆ ಹೇಳ್ಕೊಳ್ಳೋದೇ ಪತ್ರಿಕೆ ಮಾಡಿದ್ವಿ.
ಕಾರ್ಯಕ್ರಮದಲ್ಲಿ ಪಟ್ಟಣದಲ್ಲಿನ ಅಮರೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಹಾಗೂ ಲೋಕಮುದ್ರಾ ಕೋಆಪರೇಟಿವ್ ಬ್ಯಾಂಕ್ ವತಿಯಿಂದ ಪತ್ರಕರ್ತರನ್ನು ಸನ್ಮಾನಿಸಲಾಯಿತು. ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಸರುಬಾಯಿ ಘೋಳೆ, ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ಅಧ್ಯಕ್ಷ ಸಂತೋಷ್ ಚೌಡೇಶ್ವರಿ, ಕಸಾಪ ಅಧ್ಯಕ್ಷ ಬಿಎಂ ಅಮರವಾಡಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಪಂಡರಿ ಆಡೆ, ಮಾರುತಿ ವಾಡೇಕರ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು, ಪತ್ರಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.